Hi, ನಮಸ್ತೆ, welcome to Siri beauty. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ತಲೆಗೆ ಹಾಕುವ ಮೆಹಂದಿ ಅದನ್ನು ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ನೋಡೋಣ ಬನ್ನಿ. ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಸಪೋರ್ಟ್ ಮಾಡಿ ಪ್ಲೀಸ್. ನೋಡಿ, ಟೀ ಪುಡಿ 2 ಸ್ಪೂನ್ ಹಾಕ್ಕೊಂಡು ಈ ಥರ ಕುದಿಯೋಕಿಡಬೇಕು. ಡಿಕಾಕ್ಷನ್ ಮಾಡ್ಕೋಬೇಕು ಟೀ ಪುಡಿಯಿಂದ. ಒಂದು ಗ್ಲಾಸ್ ನೀರು ಹಾಕ್ಕೋಬೇಕು. ಈ ಥರ ನೋಡು, ಕುದಿಯೋಕ್ಕಿಡಬೇಕು ನೀರು. ಒಂದು 5 ನಿಮಿಷ ಕುದ್ರೆ ಸಾಕಿದು ಡಿಕಾಕ್ಷನ್ ರೆಡಿ ಆಗುತ್ತೆ. ನೋಡಿ, ಬೀಟ್ರೋಟ್ ನಾವು ಕಲರ್ಗೋಸ್ಕರ ನಾವು ಬಳಸ್ಕೊತೀವಿ. ನೋಡಿ, ಈ ಥರ ಮಿಕ್ಸಿಗಾದರೂ ಹಾಕ್ಕೋಬೋದು, ಇಲ್ಲ ತುರಿದ್ಬಿಟ್ಟು ಈ ಥರ ನಾವು ಕೈಯಿಂದ ಸ್ಮ್ಯಾಶ್ ಮಾಡಿದರೆ ಅದ್ರ ಜ್ಯೂಸ್ ಎಲ್ಲ ಬರುತ್ತೆ. ನೋಡಿ, ಈ ಥರ ಮಿಕ್ಸಿಗೆ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಇದು ಒಂದು ಗ್ಲಾಸಷ್ಟು ಆದರೆ ಸಾಕು. ಇದು ಶೈನಿಂಗ್ ಕೊಡುತ್ತೆ ಮತ್ತು ಕಲರಿಂಗ್ ಕೊಡುತ್ತೆ. ಅದನ್ನು ನೀಟಾಗಿ ಸೋಸ್ಕೊಂಬಿಡಿ ಒಂದು ಬೌಲಲ್ಲಿ. ಎಕ್ಸ್ಟ್ರಾ ಕಲರ್ ಬೇಕಂದ್ರೆ ಮಿಕ್ಸಿಗೆ ಹಾಕ್ಕೊಳ್ಳಿ, ನಾರ್ಮಲ್ ಕಲರ್ಗೆ ಆದರೆ ಇಷ್ಟು ಸಾಕು. ಈ ಥರ ನೋಡಿ, ಟೀ ಡಿಕಾಕ್ಷನ್ನು ಸೋಸ್ಕೋಬೇಕು. ಅದರೊಳಗೆ ಫುಲ್ ತಣ್ಣಗಾಗಕ್ಕೆ ಬಿಡಬೇಕು ಡಿಕಾಕ್ಷನ್ನು. ನೋಡಿ, ಎರಡರ ಒಂದರಲ್ಲೇ ಮಿಕ್ಸ್ ಮಾಡಿದರೂ ಏನು ಪರವಾಗಿಲ್ಲ. ಓಕೆ, ನೋಡಿ, ಇಷ್ಟ ಆಗುತ್ತೆ. 2 ಗ್ಲಾಸಷ್ಟು ನೀರು ರೆಡಿ ಆಯಿತು. ಒಂದು ಬೌಲ್ಗೆ ಪೌಡರಿ, ಮೆಹಂದಿ ಪೌಡರು, ನೂಪುರ ಆದರೂ ತೊಗೋಬೋದು, ಇಲ್ಲ ಎಣ್ಣೆ ಪೌಡರು ಬರುತ್ತೆ ಅದಾದರೂ ತೊಗೋಬೋದು. ಅದ್ರ ಜೊತೆ ನೆಲ್ಲಿಕಾಯಿ ಪೌಡರ್ ಸಿಗುತ್ತೆ ಈ ಥರ ಪ್ಯಾಕೆಟಲ್ಲಿ, ಅದನ್ನು ಹಾಕ್ಕೊಳ್ಳಿ. ಇದು ಒಂದು 2 ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಇದ್ರ ಜೊತೆ ನಾವು ಬೇರೆ ಥರ ಪೌಡರು ಯೂಸ್ ಮಾಡ್ಕೋಬೋದು. ನೋಡಿ, ಈ ಥರ ಇರುತ್ತೆ ಅದು ನೆಲ್ಲಿಕಾಯಿ ಪೌಡರು. ಇದು ಹೇರ್ಗೆ ತುಂಬ ಚೆನ್ನಾಗಿ ಕಲರಿಂಗ್ಗೆ ಯೂಸ್ ಆಗುತ್ತೆ. ನೋಡಿ, ನೀಟಾಗಿ ಎರಡನ್ನು ಮಿಕ್ಸ್ ಮಾಡ್ಕೊಳ್ಳಿ ಪೌಡ್ರ್ ಜೊತೆ.
ಈ ಡಿಕಾಕ್ಷನು ಫುಲ್ ತಣ್ಣಗಾದ್ಮೇಲೆ ಮಿಕ್ಸ್ ಮಾಡ್ಕೋಬೇಕು ಪೌಡರ್ ಜೊತೆ, ಇಲ್ಲಾಂದರೆ ಅದು ಗಂಟು ಗಂಟಾಗ್ಬಿಡುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಕರೆಕ್ಟ್ ಹದದಲ್ಲಿ ನಾವು ಕಲಿಸ್ಕೋಬೇಕು. ತುಂಬ ನೀರಾಗಿ ಕಲಿಸ್ಕೊಳ್ಬಾರ್ದು, ಕರೆಕ್ಟಾಗಿ ನಾವು ನೋಡ್ಕೊಂಡು ಕಲಿಸ್ಕೊಳ್ಳಿ. ಅದನ್ನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ. ಮೆಹಂದಿ ತಲೆಗೆ ಹಾಕೋದ್ರಿಂದ ತಲೆ ತಂಪಾಗಿರುತ್ತೆ. ಬೇಸಿಗೆ ಕಾಲದಲ್ಲಿ ತುಂಬ ಒಳ್ಳೆಯದಿದು ಹಚ್ಕೊಂಡ್ರೆ. ರಫ್ ಆಗಿರ್ತಾವಲ್ಲ ಹೇರ್ಸು, ಸ್ಮೂತ್ ಆಗುತ್ತೆ ಮೆಹಂದಿ ಹಚ್ಚೋದ್ರಿಂದ. ನೋಡಿ, ನೀಟಾಗಿ ಈ ಥರ ಕಲಿಸ್ಕೋಬೇಕು. ಈ ಹದದಲ್ಲಿ ಇರಬೇಕು ನಾವು ಕಲಸಿರೋ ಮೆಹಂದಿ. ಗಟ್ಟಿಯಾಗಿರಬಾರ್ದು, ನೀರಾಗಿಯೂ ಕಲಿಸ್ಕೋಬಾರ್ದು. ಮೀಡಿಯಮ್ ನೋಡ್ಕೊಂಡು ಈ ಥರ ಕಲಿಸ್ಕೊಳ್ಳಿ. ನೋಡಿ, ನೋಡ್ತಿರ್ಬೋದು ಈ ಥರ ಬರಬೇಕು. ನೋಡಿ, ಫುಲ್ ಈ ಥರ ಐತೆ. ಅದನ್ನು ಮುಚ್ಚಿ ನೈಟ್ ಫುಲ್ ಹಂಗೆ ಓವರ್ ನೈಟ್ ಹಂಗೆ ಇಟ್ಬಿಡಬೇಕು. ಒಂದು ನೈಟ್ ಫುಲ್ ಹಂಗೆ ನೆನೆಯಕ್ಕೆ ಬಿಟ್ಬೇಕು ಅದನ್ನು. ನೋಡಿ, ಹೇರೆಲ್ಲ ಈ ಥರ ಡ್ರೈ ಆಗಿದೆ, ರಫ್ ಆಗಿದೆ. ನೋಡಿ, ಈ ಥರ ಇದೆ ಹೇರು. ನಾವು ಕಲರಿಂಗ್ ಮಾಡಿದ್ಮೇಲೆ ಈ ಥರ ಬಂದಿದೆ ನೋಡಿ. ಶೈನಿಂಗ್ ನೋಡ್ತಿರ್ಬೋದು, ಎಷ್ಟು ತುಂಬ ತುಂಬ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ.